ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ ಪ್ರಮುಖ ಇಬ್ಬರು ಆರೋಪಿಗಳಿಗೆ 5 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ದಂಡ, 21 ಆರೋಪಿಗಳಿಗೆ 5 ವರ್ಷ ಜೈಲು ಶಿಕ್ಷೆ, 1 ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ನೀಡಿದ ನ್ಯಾಯಾಲಯ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಗೆ 2017ರಲ್ಲಿ ಬೆಂಕಿ ಹಚ್ಚಿದ ಪ್ರಕರಣ ರಾಜ್ಯದಲ್ಲಿ ದೊಡ್ಡ ಪ್ರಕರಣವಾಗಿ ಪರಿಗಣಿಸಿತ್ತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ 8 ವರ್ಷಗಳ ನಂತರ 23 ಜನ ಆರೋಪಿತರಿಗೆ ಶಿಕ್ಷೆ ಸಾಬೀತಾಗಿದ್ದು, ಸೋಮವಾರ ಶಿಕ್ಷೆ ಪ್ರಕಟಿಸಿದ ನ್ಯಾಯಾಲಯ 23 ಆರೋಪಿಗಳಲ್ಲಿ ಪ್ರಮುಖ ಆರೋಪಿಗಳಾದ ರಾಜು ಹುಳಲಾಪುರ, ರವಿ ಹತ್ತಾಳ ಅವರಿಗೆ 5 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ದಂಡ ವಿಧಿಸಿ ಉಳಿದ 21 ಜನ ಆರೋಪಿಗಳಿಗೆ 5 ವರ್ಷ ಜೈಲು ಶಿಕ್ಷೆ, 1 ಲಕ್ಷ ರೂಪಾಯಿ ದಂಡ ವಿಧಿಸಿ ನ್ಯಾಯಾಲಯ ತೀರ್ಪು ನೀಡಿದೆ. ಪ್ರಕರಣದ ವಿವರ: ಅಕ್ರಮ ಮರಳು ಸಾಗಿಸುವ ವಾಹನ ತಡೆದು ಚಾಲಕನನ್ನು ಪೊಲೀಸರು ಥಳಿಸಿದ್ದರೆಂದು ಆರೋಪಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಬಟ್ಟೂರು ಗ್ರಾಮದ ಚಾಲಕ ಶಿವಪ್ಪ ಢೋಣಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದ ಸುದ್ದಿ ತಿಳಿಯುತ್ತಿದ್ದಂತೆ ಆತನ ಕುಟುಂಬಸ್ಥರು ಆಸ್ಪತ್ರೆಯಿಂದ ಶವವನ್ನ ತಂದು ಪೊಲೀಸ್ ಠಾಣೆಯ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ್ದರು. ಪ್ರತಿಭಟನೆಯ ಕಾವು ಹೆಚ್ಚಾಗಿ ಗಲಾಟೆಯ ವೇಳೆ ಪೊಲೀಸ್ ಠಾಣೆಯಲ್ಲಿದ್ದ ಪೀಠೋಪಕರಣಗಳು, ಪೊಲೀಸ್ ಜೀಪ್, ಹತ್ತಾರು ದ್ವಿಚಕ್ರ ವಾಹನಗಳಿಗೆ ಬೆಂಕಿ ಹಚ್ಚಿ ಆರೋಪಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದರು. ಪ್ರಕರಣ ನಡೆದ ನಂತರ ಗೃಹ ಸಚಿವರು, ಹಿರಿಯ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರು ಸ್ಥಳಕ್ಕೆ ಭೇಟಿ ನೀಡಿದ್ದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ 112 ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಈ 112 ಜನರಲ್ಲಿ 8 ಜನರು ಮೃತಪಟ್ಟಿದ್ದು, ಓರ್ವ ಬಾಲಪರಾಧಿ ಇದ್ದಾನೆ. ಉಳಿದ 103 ಜನರ ಮೇಲೆ ತನಿಖೆ ನಡೆಸಲಾಗಿದ್ದು, ಅದರಲ್ಲಿ 23 ಜನರಿಗೆ ಕೋರ್ಟ್ ಆರೋಪಿಗಳೆಂದು ಸಾಬೀತು ಮಾಡಿ ಶಿಕ್ಷೆ ಪ್ರಮಾಣವನ್ನ ಬಾಕಿ ಇರಿಸಿತ್ತು. ಇಂದು ಸೋಮವಾರ ಶಿಕ್ಷೆ ಪ್ರಕಟಿಸಿ ತೀರ್ಪು ನೀಡಿದೆ. ಶಿಕ್ಷೆಗೆ ಒಳಗಾದ ಆರೋಪಿತರಾದ ರವಿ ತಂದೆ ಹನುಮಂತಪ್ಪ ಹತ್ತಾಳ ಬಟ್ಟೂರ, ಮಲ್ಲಪ್ಪ ತಂದೆ ನಿಂಗಪ್ಪ ಬಗ್ಗನಹಳ್ಳಿ ಬಟ್ಟೂರು, ಬೀರಪ್ಪ ತಂದೆ ಬಸಪ್ಪ ಬಳ್ಳಾರಿ ಬಟ್ಟೂರು, ಬಸವರಾಜ್ ತಂದೆ ಮಲ್ಲಪ್ಪ ಕೊರನ್ನವರ ಬಟ್ಟೂರು, ಮಾಂತೇಶ್ ಉಡಚಪ್ಪ ಹೊಳಲಾಪುರ ಬಟ್ಟೂರು, ಪರಮೇಶಪ್ಪ ತಂದೆ ಮಲ್ಲಪ್ಪ ಹತ್ತಾಳ ಬಟ್ಟೂರು, ಪರಸಪ್ಪ ತಂದೆ ಗಿರಿಯಪ್ಪ ಮೇಟಿ ಬಟ್ಟೂರು, ಮಂಜುನಾಥ್ ಬಟ್ಟೂರ, ಮಂಜಯ್ಯ ತಂದೆ ವೀರಯ್ಯ ಬಾಳೆಹಳ್ಳಿ ಮಠ ಬಟ್ಟೂರು, ಮಂಜಪ್ಪ ತಂದೆ ರಾಮಪ್ಪ ಹಿಮ್ಮಡಿ ಬಟ್ಟೂರು, ಇರ್ಫಾನ್ ತಂದೆ ಮಲ್ಲಿಕ್ ಸಾಬ್ ತಹಶೀಲ್ದಾರ್ ಲಕ್ಷ್ಮೇಶ್ವರ, ಮಹಂತೇಶ್ ತಂದೆ ಪರ್ಸಪ್ಪ ಶಿಂದೆ ನೆಲಗೊಲ್ಲ, ಮೈನುದ್ದೀನ್ ತಂದೆ ಮಲಿಕ್ ಸಾಬ್ ತಹಶೀಲ್ದಾರ್ ಲಕ್ಷ್ಮೇಶ್ವರ, ಸುರೇಶ್ ತಂದೆ ತಿಪ್ಪಣ್ಣ ಸ್ವಾದಿ ಶಿಗ್ಲಿ, ಬಸವರಾಜ್ ತಂದೆ ಉಡಚಪ್ಪ ಹೊಳಲಾಪುರ ಬಟ್ಟೂರು ಮತ್ತು ಶರಣಪ್ಪ ಶಂಕರಪ್ಪ ಚೋಟಗಲ್ ಪುಟ್ಟಗಾಂವ್ ಬಡ್ನಿ, ಬಸವರಾಜ್ ತಂದೆ ಫಕೀರಪ್ಪ ಹರಿಜನ ಬಟ್ಟೂರ, ರಾಜು ತಂದೆ ಫಕೀರಪ್ಪ ಹರಿಜನ ಬಟ್ಟೂರು, ಚಂದ್ರಶೇಖರ್ ತಂದೆ ರಾಮಚಂದ್ರ ಸಾಧು ಲಕ್ಷ್ಮೇಶ್ವರ, ಜಿಲಾನಿ ಬಾಬಾ ಜಾನ್ ತಂಬೋಲಿ, ಶಿವಪ್ಪ ತಂದೆ ಬಸಪ್ಪ ಕುರಿ ಶಿಗ್ಲಿ ಎಂಬ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ.